To my channel Yajamana. ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ಆಚೆ ರಂಗೋಲಿ ಬಿಡ್ತಿರ್ತಾರೆ. ಆಗ ಸಂಗೀತ ಬಂದು ಅದಕ್ಕೆ ನಿಮ್ ಫೋನ್ ಬರ್ತಿದೆ ತಗೊಳ್ಳಿ ಅಂತ ಸಂಗೀತ ಫೋನ್ ನ ಝಾನ್ಸಿ ಕೊಡ್ತಾರೆ. ಆ ಕಡೆ ಝಾನ್ಸಿಗೆ ರಾಯ್ ಕಾಲ್ ಮಾಡಿರ್ತಾರೆ. ಝಾನ್ಸಿ ಮಾತ್ರ ತುಂಬಾ ಖುಷಿಯಿಂದ ಹಾಯ್ ರಾಯ್, ಗುಡ್ ಮಾರ್ನಿಂಗ್ ಅಂತ ಝಾನ್ಸಿ ಹೇಳ್ತಿದ್ರೆ ಆ ಕಡೆ ರಾಯ್ಗಂತೂ ಟೆನ್ಷನ್ ಶುರು ಆಗುತ್ತೆ. ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ಬೇಕು ಅಥವಾ ಬ್ಯಾಡ್ ಮಾರ್ನಿಂಗ್ ಅಂತ ಹೇಳ್ಬೇಕು, ನಿಜವಾಗ್ಲೂ ನಂಗಂತೂ ಒಂದು ಗೊತ್ತಾಗ್ತಿಲ್ಲ ಮೇಡಮ್ ಅಂತ ಇಲ್ಲಿ ರಾಯ್ ಟೆನ್ಷನ್ ಮಾಡ್ಕೊಂಡು ಝಾನ್ಸಿ ಹೇಳ್ತಾರೆ. ಯಾಕೆ ರಾಯ್ ಟೆನ್ಷನ್ ಅಲ್ಲಿ ಇದೆಯಾ, ಏನಾಯ್ತು ಅಂತ ಝಾನ್ಸಿ ಕೇಳ್ತಾರೆ. ವಿಷಯ ಕೇಳಿದ್ಮೇಲೆ ನಂಗಿಂತ ಜಾಸ್ತಿ ನೀವೇ ಟೆನ್ಷನ್ ಆಗ್ತೀರಾ ಮೇಡಮ್, ನಿಮ್ಗೆ ಒಂದ್ ಶಾಕಿಂಗ್ ನ್ಯೂಸ್ ಇದೆ ಮೇಡಮ್ ಅಂತ ಇಲ್ಲಿ ರಾಯ್ ಹೇಳ್ತಾರೆ. ಬುದ್ಧಿ ಬಳಸಿ ಮಾತಾಡ್ಬೇಡ, ಅದೇನ್ ವಿಷಯ ಅಂತ ಹೇಳು ಅಂತ ಇಲ್ಲಿ ಝಾನ್ಸಿ ಕೇಳ್ತಾರೆ. ಅದು ನಿಮ್ ತಾತ ಅವರು ನಿಮ್ ಮನೆಗೆ ಬರ್ತಿದ್ದಾರೆ ಮೇಡಮ್ ಅಂತ ರಾಯ್ ಹೇಳ್ತಿದಂಗೆ ಝಾನ್ಸಿಗಂತೂ ತುಂಬಾ ಶಾಕ್ ಆಗುತ್ತೆ. ವಾಟ್, ತಾತ ಇಲ್ಲಿಗೆ ಬರ್ತೀರಾ, ಜೋಕ್ ಮಾಡ್ತಿಲ್ಲ ತಾನೇ ನೀನು ಅಂತ ಝಾನ್ಸಿ ಹೇಳ್ತಾರೆ. ಇಂಥ ವಿಷಯದಲ್ಲಿ ಯಾರು ಜೋಕ್ ಮಾಡಕ್ಕಾಗುತ್ತಾ ಮೇಡಮ್ ಅಂತ ರಾಯ್ ಹೇಳ್ತಿದ್ರೆ ಸಡನ್ ಆಗಿ ಯಾಕೆ ಬರ್ತಿದ್ದಾರೆ, ಅದು ನಂಗ್ ಒಂದ್ ಮಾತು ಹೇಳ್ದೆ ಅಂತ ಝಾನ್ಸಿ ಹೇಳ್ತಾರೆ. ಅಯ್ಯೋ ಮೇಡಮ್, ಈ ಚಂಡಮಾರುತ ಬಿರುಗಾಳಿ ಎಲ್ಲ ಸಡನ್ ಆಗಿ ಬರೋದಲ್ವಾ ಸರ್ಪ್ರೈಸ್ ಕೊಡಕ್ಕೆ, ಹಾಗೆ ನಿಮ್ಗೆ ಸರ್ಪ್ರೈಸ್ ಕೊಡಕ್ಕೆ ಅಂತ ಬರ್ತಾ ಇದ್ದಾರೆ ಅಂತ ರಾಯ್ ಹೇಳ್ತಾರೆ. ಇದು ಸರ್ಪ್ರೈಸ್ ಅಲ್ಲ, ಶಾಕಿಂಗ್ ನ್ಯೂಸ್ ರಾಯ್ ಅಂತ ಝಾನ್ಸಿ ಹೇಳ್ತಾರೆ. ಅದಕ್ಕೆ ಮನೇಲಿ ಏನು ತೊಂದರೆ ಆಗ್ತಿರೋ ತರ ನೋಡ್ಕೊಳ್ಳಿ ಅಂತ ಯಜಮಾನ್ರಿಗೆ ಗೊತ್ತಾಗ್ತಿರೋ ತರ ಕಾಲ್ ಮಾಡಿ ಹೇಳ್ತಿದ್ದೀನಿ ಮೇಡಮ್. ಬಂದೆ ಸರ್, ಮೇಡಮ್ ತಾತ ಕರಿತಾ ಇದಾರೆ, ಹೇಗಾದ್ರೂ ಮ್ಯಾನೇಜ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ಬಾಯ್ ಮೇಡಮ್ ಅಂತ ಹೇಳಿ ರಾಯ್ ಕಾಲ್ ನ ಕಟ್ಟೆ ಮಾಡ್ಬಿಡ್ತಾರೆ. ಹಲೋ ಹಲೋ ರಾಯ್ ಅಂತ ಇಲ್ಲಿ ಝಾನ್ಸಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ತುಳಸಿ ಮಾತ್ರ ತುಂಬಾ ಖುಷಿಯಾಗಿರ್ತಾರೆ. ಏನ್ ಮಾಮ್ ಇಷ್ಟು ಖುಷಿಯಾಗಿದ್ದೀರಾ ಅಂತ ಪ್ರಣವ್ ಕೇಳ್ತಾರೆ. ಇನ್ನೇನು ಪ್ರಣವ್, ಇವಾಗ ನಾವು ಝಾನ್ಸಿ ಮನೆಗೆ ಹೋಗ್ತಿದೀವಿ, ಅಲ್ಲಿ ಹೋಗಿ ಅವಳ ಅವಸ್ಥೆ ನೋಡಿ ಅಪ್ಪನೇ ವಾಪಸ್ ಕರ್ಕೊಂಡ್ ಬರ್ಬೇಕು, ಹಾಗೆ ಅವಳು ಈ ಮನೆಗೆ ವಾಪಸ್ ಬರೋ ಚಾನ್ಸಸ್ ಎಲ್ಲ ಇದೆ ಅಂತ ಇಲ್ಲಿ ತುಳಸಿ ತುಂಬಾ ಖುಷಿಯಿಂದ ಹೇಳ್ತಿರ್ತಾರೆ. ಅಲ್ಲ ಮಾಮ್, ಆ ತರ ಹೇಗ್ ಸಾಧ್ಯ ಆಗುತ್ತೆ, ಏನು ಬಾ ಅಂದ ತಕ್ಷಣ ಝಾನ್ಸಿ ಬಂದ್ಬಿಡ್ತಾಳ ಅಂತ ಪ್ರಣವ್ ಹೇಳ್ತಿರ್ತಾರೆ. ಬರ್ಲಿಲ್ಲ ಅಂದ್ರೆ ನಮ್ಮ ಅಪ್ಪಂಗೆ ಹೇಗ್ ಕರ್ಕೊಂಡ್ ಬರ್ಬೇಕಂತ ಚೆನ್ನಾಗ್ ಗೊತ್ತು ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ಅಲ್ಲಿ ಚೆನ್ನಾಗ್ ನೋಡ್ಕೋತಿಲ್ಲ ಅಂತ ಹೇಗ್ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಂಗೆ ಅಲ್ಲಿ ರಾಘವೇಂದ್ರ ಮನೆಯವ್ರಿಗೆ ಯಾರಿಗೂ ಈ ತುಂಬಾ ಝಾನ್ಸಿ ಕಂಡ್ರೆ ಇಷ್ಟನೇ ಇಲ್ಲ, ನಮ್ ಮುಂದೆನೆ ಬೈತಾರೆ, ಹಾಗೆ ಅವಳಿಗೆ ಅವಮಾನ ಮಾಡ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ಏನ್ ನಮ್ಮಪ್ಪ ಸುಮ್ನೆ ಇರ್ತಾರ ಅಂತ ತುಳಸಿ ಹೇಳ್ತಿದ್ರೆ ಖಂಡಿತ ಸುಮ್ನೆ ಇರಲ್ಲ ಮೊಮ್ಮಗಳನ್ನ ಈ ರೀತಿ ನಡ್ಸ್ಕೊತಿದ್ದೀರಾ ಅಂತ ಹೇಳಿ ರಾಧಾ ಅಂತ ಮಾಡ್ತಾರೆ ಅಂತ ಪ್ರಣವ್ ಹೇಳ್ತಾರೆ. ಅಷ್ಟೇ ಅಲ್ಲ, ನೀನು ಇಲ್ಲಿರೋದೇ ಬೇಡ ಅಂತ ಹೇಳಿ ವಾಪಸ್ ಕರ್ಕೊಂಡ್ ಬರ್ತಾರೆ ಅಂತ ಹೇಳಿ ತುಳಸಿ ಪ್ಲಾನ್ ಮಾಡ್ಕೋತಿರ್ತಾರೆ. ಆಮೇಲೆ ತಂದಿರೋ ಸೀರೆನ ಪ್ಯಾಕ್ ಮಾಡ್ಕೊಂಡು ಇಲ್ಲಿ ತುಳಸಿ ಹಾಗೂ ಪ್ರಣವ್ ಹೊರಡ್ತಾರೆ. ಆ ಕಡೆ ಝಾನ್ಸಿ ರಾಘು ಜೊತೆ ಮಾತಾಡಕ್ ಹೋಗ್ತಾರೆ. ಏನ್ ಮೇಡಮ್ ನಿಮ್ ಕ್ಯಾರೆಕ್ಟರ್ ನಾನು ಉಳ್ಸಕ್ ಪ್ರಯತ್ನ ಮಾಡ್ತೀನಿ, ನೀವು ನನ್ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದೀರಲ್ಲ, ಅದಕ್ಕೆ ನೀವು ನನ್ ಜೊತೆ ಮಾತಾಡ್ಬೇಡಿ, ನಾನು ನಿಮ್ ಜೊತೆ ಮಾತಾಡಲ್ಲ ಅಂತ ರಾಘು ಹೇಳ್ತಾರೆ. ಏನ್ ರಾಘು, ಗಂಡ ಹೆಂಡತಿ ಸುಂಟ ಮುಟ್ಟ ಲೈನ್ ನೋಡ್ದ ಅಂತ ಹೇಳಿದ್ರೆ ಅದು ನಿನ್ ಪ್ರಕಾರ ಕ್ಯಾರೆಕ್ಟರ್ ಅಸಾಸಿನೇಷನ್, ಅದು ಗಂಡ ಹೆಂಡತಿ ಪರ್ಸನಲ್ ವಿಷಯ ಆಗುತ್ತೆ ಅಷ್ಟೇ ಅಂತ ರಾಘು ಹೇಳ್ತಾರೆ ಅಂತ ಝಾನ್ಸಿ ಹೇಳ್ತಾರೆ. ಸಾಕು ಸುಮ್ನಿರಿ ಮೇಡಮ್, ಎಲ್ಲ ಗೊತ್ತಿದ್ರು ನೀವ್ ಈ ರೀತಿ ಮಾತಾಡೋದು ತಪ್ಪು, ನಿಮ್ಮಿಂದ ನಾನು ಎಷ್ಟು ಮುಜುಗರ ಅನುಭವಿಸಿದೀನಿ ಗೊತ್ತಾ, ಅದಕ್ಕೆ ಇನ್ ಮುಂದೆ ನಿಮ್ ಸಹವಾಸನೆ ನಂಗ್ ಬೇಡ ಅಂತ ರಾಘು ಹೇಳ್ತಾರೆ. ನೋಡು ರಾಘು, ನಮ್ ಸರಸ ಸಲಪ ಎಲ್ಲ ಆಮೇಲೆ ಇಟ್ಕೊಳ್ಳೋಣ, ಆದ್ರೆ ಇವಾಗ ನಾನ್ ನಿಂಗೆ ಒಂದ್ ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಾಗಿತ್ತು ಅಂತ ಝಾನ್ಸಿ ಹೇಳ್ತಾರೆ. ನಿಮ್ ಸವಾಸನೆ ಸಾಕು ಮೇಡಮ್, ನೀವ್ ಮಾಡೋ ಹೊಸ ಟ್ರಾಪ್ಗೆ ನಾನಂತೂ ಬಲಿಯಾಗಲ್ಲ ಅಂತ ರಾಘು ಹೇಳ್ತಾರೆ. ಪ್ಲೀಸ್ ರಾಘು, ನನ್ ಮಾತ್ ಕೇಳು ಅಂತ ಝಾನ್ಸಿ ಹೇಳ್ತಿದ್ರು. ಬೇಡ ಮೇಡಮ್, ನೀವ್ ಹೇಳೋದು ಸಾಕು, ನಾನ್ ಕೇಳೋದು ಸಾಕು ಅಂತ ರಾಘು ಹೋಗ್ತಿದ್ರೆ ಇಲ್ಲಿ ಝಾನ್ಸಿ ರಾಘುನ ತಡೀತಾರೆ. ರಾಘು ಪ್ಲೀಸ್ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಗೊತ್ತು ಮೇಡಮ್, ಇವಾಗ ಯಾವ್ದೋ ಹೊಸ ವರ್ಷ ತಗೊಂಬಂದಿದ್ದೀರಾ ಅಂತ ಅಂತ ರಾಘು ಹೇಳ್ತಿದ್ರೆ, ಯಾವ ಹೊಸ ವರ್ಷನೂ ಇಲ್ಲ ರಾಘು, ತಾತ ಮನೆಗ್ ಬರ್ತಿದ್ದಾರೆ ಅಂತ ಝಾನ್ಸಿ ಹೇಳ್ತಿದಂಗೆ ರಾಘುಗಂತೂ ತುಂಬಾ ಶಾಕ್ ಆಗುತ್ತೆ. ಈಗ ತಾನೇ ರಾಯ್ ಫೋನ್ ಮಾಡಿ ಹೇಳ್ದ ಅಂತ ಝಾನ್ಸಿ ಹೇಳ್ತಾರೆ. ಏನ್ ಹೇಳ್ತಿದ್ದೀರಾ ಝಾನ್ಸಿ ಮೇಡಮ್, ತಾತ ಇಲ್ಲಿಗೆ ಯಾಕೆ ಬರ್ತಿದ್ದಾರೆ ಅಂತ ರಾಘು ಹೇಳ್ತಿದ್ರೆ ನಂಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳಿ ಹೊರಟಿದ್ದಾರಂತೆ, ಅದಕ್ಕೆ ನಂಗೆ ರಾಯ್ ಫೋನ್ ಮಾಡಿ ಹೇಗಾದ್ರೂ ಮ್ಯಾನೇಜ್ ಮಾಡಿ ಅಂತ ಹೇಳ್ದ ಅಂತ ಝಾನ್ಸಿ ಹೇಳ್ತಾರೆ. ವಿಷಯದಲ್ಲಿ ನಾನು ಏನ್ ಮಾಡಕ್ ಸಾಧ್ಯ ಮೇಡಮ್ ಅಂತ ರಾಘು ಕೇಳ್ತಿದ್ರೆ, ಈ ಮನೇಲಿ ನಾನ್ ತುಂಬಾ ಖುಷಿಯಾಗಿದ್ದೀನಿ, ಹಾಗೆ ಈ ಮನೇಲಿರೋರೆಲ್ಲ ನನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ನಂಬ್ಕೊಂಡು ತಾತ ಅಲ್ಲಿ ನೆಮ್ಮದಿಯಾಗಿ ಇದಾರೆ ರಾಘು. ಆದ್ರೆ ತಾತ ಇಲ್ಲಿಗೆ ಬಂದಾಗ ಮನೆಯವರೆಲ್ಲ ಬೇರೆ ರೀತಿ ನಡ್ಕೊಂಡ್ರೆ ತಾತಂಗೆ ಏನಾಗುತ್ತೋ ಅಂತ ನಂಗೆ ಭಯ ಆಗ್ತಿದೆ ರಾಘು ಅಂತ ಝಾನ್ಸಿ ಹೇಳ್ತಾರೆ. ನಂಗೆ ಅರ್ಥ ಆಗುತ್ತೆ ಮೇಡಮ್, ಆದ್ರೆ ಮನೆಯವ್ರ ವಿಷಯದಲ್ಲಿ ನಾನ್ ಏನ್ ಮಾಡಕ್ಕಾಗುತ್ತೆ ಅಂತ ರಾಘು ಹೇಳ್ತಾರೆ. ಪ್ಲೀಸ್ ರಾಘು, ಮನೆಯವ್ರ ಜೊತೆ ಎಲ್ಲ ನೀನೇ ಮಾತಾಡಿ ಕನ್ವಿನ್ಸ್ ಮಾಡ್ಬೇಕು, ತಾತ ಬಂದು ಹೋಗೋವರೆಗೂ ಅವ್ರು ನಗ್ನಗ್ತಾ ನನ್ ಜೊತೆ ಮಾತಾಡಿದ್ರೆ ಅಷ್ಟೇ ಸಾಕು ಅಂತ ಝಾನ್ಸಿ ಹೇಳ್ತಾರೆ. ಸರಿ, ನಾನ್ ಮಾತಾಡ್ತೀನಿ, ಜೊತೆಗೆ ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ರಾಘು ಹೇಳ್ತಾರೆ. ಸರಿ ಅಂತ ಝಾನ್ಸಿ ಹೇಳಿ ಬನ್ನಿ ಆಯ್ತು ಅಂತ ಇಲ್ಲಿ ಇಬ್ರು ಮಾತಾಡಕ್ಕೆ ಅಂತ ಹೋಗ್ತಾರೆ. ಆ ಕಡೆ ತುಳಸಿ ಹಾಗೂ ಪ್ರಣವ್ ರೆಡಿ ಆಗಿರ್ತಾರೆ. ಹೊರಡೋಣಪ್ಪ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ಇಡು ತುಳಸಿ, ಇನ್ನೊಂದ್ ಮೂರ್ ನಿಮಿಷ ರಾಹುಕಾಲ ಮುಗ್ದೋಗ್ಲಿ ಅಂತ ತಾತ ಹೇಳ್ತಾರೆ. ಆಮೇಲೆ ಇಲ್ಲಿ ತಾತ ರಾಯ್ಗೆ, ಏನ್ ರಾಯ್ ಝಾನ್ಸಿಗೆ ಏನಾದ್ರು ಹೇಳ್ಬಿಟ್ಟಿದ್ಯಾ ನಾನ್ ಬರ್ತಾ ಇರೋದು ಅಂತ ತಾತ ಕೇಳ್ತಾರೆ. ಇಲ್ಲ ಸರ್, ನೀವು ಸರ್ಪ್ರೈಸ್ ಆಗ್ಬೇಕು ಅಂತ ಹೇಳಿದ್ರಲ್ಲ, ನಾನ್ ಹೇಗೆ ಹೇಳಕ್ಕಾಗುತ್ತೆ ಅಂತ ರಾಯ್ ಹೇಳ್ತಿರ್ತಾರೆ. ಅದೇ ರಾಯ್ ನಾನು ಹೇಳೋದು, ನಾವು ಸರ್ಪ್ರೈಸ್ ಆಗೋಗ್ತಾರೆ ಅವರಲ್ಲಿ ಆಗೋ ಖುಷಿನೇ ಬೇರೆ. ಅದೇ ನಾವ್ ಬರ್ತೀವಿ ಅಂತ ಹೇಳಿ ಹೋದ್ರೆ ಅವರು ಯಾವ ತರ ಖುಷಿಯಾಗಿರ್ಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ, ಖುಷಿನ ಕಂಟ್ರೋಲ್ ಮಾಡ್ಕೊಬಿಡ್ತಾರೆ. ಅದಕ್ಕೋಸ್ಕರ ಸರ್ಪ್ರೈಸ್ ಕೊಟ್ಟು ಹೋಗ್ಬೇಕು ಅಂತ ತಾತ ಹೇಳ್ತಾರೆ. ಅಯ್ಯೋಪ್ಪ, ಏನ್ ಈ ತರ ಹೇಳ್ತಿದ್ರಲ್ಲ, ಅವ್ರು ನಮ್ ಝಾನ್ಸಿನ ಹೇಗ್ ನೋಡ್ಕೋತಿದ್ದಾರೆ ಅಂತ ನಾವ್ ನೋಡ್ಬೇಕು ಅಂದ್ರೆ ನಾವು ಸರ್ಪ್ರೈಸ್ ವಿಸಿಟ್ ಆಗ್ಲೇಬೇಕು ಅಂತ ತುಳಸಿ ಹೇಳ್ತಾರೆ. ತುಳಸಿ, ನಿಂಗ್ ಗೊತ್ತಿಲ್ಲ ಅನ್ಸುತ್ತೆ, ನಮ್ ರಾಘವೇಂದ್ರ ಮನೆಯವರು ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ, ಅವಳನ್ನ ಒಳ್ಳೆ ಗೃಹಿಣಿಯಾಗಿ ಮಾಡ್ತಿದ್ದಾರೆ, ಸಂಸ್ಕಾರವಂತನಾಗಿ ಮಾಡ್ತಿದ್ದಾರೆ. ರಾಘವೇಂದ್ರ ಇದ್ದಾನಲ್ಲ, ಅವನು ತುಂಬಾ ಒಳ್ಳೆ ಹುಡ್ಗ, ಹಾಗೆ ಗೊತ್ತಾ ನಿಂಗೆ ಅವರಿಬ್ರು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ದಾರೆ. ರಾಯ್ ಏನ್ ಮಾಡ್ದ ಗೊತ್ತಾ, ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡ್ ಬಂದು ನನಗ್ ತೋರಿಸ್ತಾ, ಆಗ್ಲೇ ನಂಗ್ ಗೊತ್ತಾಗಿದ್ದು ಸಂಬಂಧ ಎಷ್ಟು ಅನ್ಯೋನ್ಯವಾಗಿದೆ ಅವರಿಬ್ರದು ಅಂತ ಅಂತ ಹೇಳಿ ತಾತ ಖುಷಿಯಿಂದ ತುಳಸಿ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಡ್ಯಾಡ್ ಮೂರ್ ನಿಮಿಷ ಆಯ್ತು ಅನ್ಸುತ್ತೆ, ಹೊರಡೋಣ ಅಂತ ಇಲ್ಲಿ ಪ್ರಣವ್ ಹಾಗೂ ತುಳಸಿ ಹೇಳ್ತಿದ್ರೆ ಸರಿ ಅಂತ ಹೇಳಿ ತಾತ ಹೊರಡ್ತಿರ್ತಾರೆ. ಮತ್ತೆ ಅದು ಚಕ್ಲಿ ನಿಪ್ಪಟ್ಟು ಅರ್ಧಪ್ಪ ಎಲ್ಲೋಯ್ತು ಅಂತ ಇಲ್ಲಿ ತಾತ ಕೇಳ್ತಿದ್ರೆ ಅದಾಗ್ಲೇ ತಬ್ಲಾ ಮತ್ತೆ ಮಲ್ಲಿ ಎಲ್ಲ ಕಾರಲ್ಲಿ ಇಟ್ಟಿದ್ರೆ ಹೊರಡೋಣ ಅಂತ ತುಳಸಿ ಹೇಳಿ ಹೊರಡ್ತಾರೆ. ಆ ಕಡೆ ಮನೆಯವರೆಲ್ಲ ತಿಂಡಿ ಮಾಡ್ತಿರ್ತಾರೆ. ಅಲ್ಲಿಗೆ ಝಾನ್ಸಿ ಹಾಗೂ ರಾಘು ಹೋಗ್ತಾರೆ. ಅಜ್ಜಿ ನಿಮ್ ಜೊತೆ ಒಂದ್ ವಿಷಯ ಮಾತಾಡ್ಬೇಕಾಗಿತ್ತು ಅಂತ ರಾಘು ಕೇಳ್ತಿದ್ರೆ ಏನು ಅಂತ ಅಜ್ಜಿ ಹೇಳ್ತಾರೆ. ಜೊತೆಲೆ ಕರ್ಕೊಂಡ್ ಬಂದಿದ್ಯಾ ಅಂತ ಅಂದ್ಮೇಲೆ ಜೊತೆಲೆ ಬಾಳ್ತೀನಿ ಅನ್ನೋ ವಿಷಯ ಅಲ್ಲ ತಾನೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಯ್ಯೋ ಇಲ್ಲ ದೊಡ್ಡಪ್ಪ ಅಂತ ರಾಘು ಹೇಳ್ತಾರೆ. ಮತ್ತೇನ್ ವಿಷಯ ಅಂತ ಅಜ್ಜಿ ಕೇಳ್ತಾರೆ. ಮೇಡಮ್ ನೀವೇ ಹೇಳಿ ಅಂತ ರಾಘು ಹೇಳ್ತಾರೆ. ನಾವು ನಾನು ನಿಮ್ ಮನ್ಸನ್ನೆಲ್ಲ ಗೆದ್ದು ಒಳ್ಳೆ ಸೊಸೆ ಅನ್ಸ್ಕೊಳಕ್ಕೆ ನಂಗೆ ಇನ್ನೂ ಟೈಮ್ ಬೇಕು, ಅದು ನಂಗೆ ಗೊತ್ತಿದೆ ಅಂತ ಝಾನ್ಸಿ ಹೇಳ್ತಿದ್ರೆ ಅಲ್ಲಿವರೆಗೂ ನಿನ್ನ ಇರೋದಕ್ ಬಿಟ್ರೆ ತಾನೆ ಅಂತ ಹೇಳಿ ಪಲ್ಲವಿ ಮನ್ಸಲ್ಲೇ ಬೈಕೋತಾರೆ. ಅಕ್ಕಪಕ್ಕ ಜನ ಬಂದು ನನ್ನನ್ನ ಬೆಸ್ಟ್ ಸೊಸೆ ಅಂತ ಹೇಳೋದು ನಂಗ್ ಮುಖ್ಯ ಅಲ್ಲ, ಇವುಗಳೆಲ್ಲ ನನ್ನ ಒಪ್ಕೋಬೇಕು, ಅದು ನಂಗ್ ಮುಖ್ಯ, ಆ ದಿನನೂ ಬೇಗ ಬರುತ್ತೆ. ಮನ್ಸಾರೆ ನನ್ನ ಹೊಗಳಿ ರಾಘುಗೆ ತಕ್ಕ ಹೆಂಡತಿ ಗೃಹಿಣಿ ಅಂತ ಹೇಳಿ ಒಪ್ಕೋತೀರಾ ಅಂತ ಝಾನ್ಸಿ ಹೇಳ್ತಾರೆ. ನಿನ್ನ ನೀನು ಗುಣಗಾನ ಮಾಡ್ಕೊಳ್ಳೋದ್ ಬಿಟ್ಟು ನೇರವಾಗಿ ವಿಷಯ ಬಾ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಇವೆಲ್ಲರೂ ನನ್ನನ್ನ ಎಕ್ಸೆಪ್ಟ್ ಮಾಡಕ್ಕಿಂತ ಮುಂಚೆ ನಂಗೊಂದು ಅಗ್ನಿ ಪಕ್ಷಿ ಅಗ್ನಿ ಪರೀಕ್ಷೆ ಎದುರಾಗಿದೆ. ನಾನು ಒಂದು ಸಮಸ್ಯೆಗೆ ಸಿಗಾಕೊಂಡಿದ್ದೀನಿ, ನಿಮ್ಮೆಲ್ರೂ ಕೋಆಪರೇಷನ್ ನಂಗ್ ಬೇಕು, I mean ನಿಮ್ಮೆಲ್ಲ ಸಹಕಾರ ನಂಗ್ ಬೇಕು ಅಂತ ಝಾನ್ಸಿ ಹೇಳ್ತಿರ್ತಾರೆ. ಅಷ್ಟಕ್ಕೂ ಆ ಪರೀಕ್ಷೆ ಏನು ಅಂತ ರಾಘು ದೊಡ್ಡಮ್ಮ ಕೇಳಿದ್ರೆ, ನಮ್ ತಾತ ನಂಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಈ ಮನೆಗ್ ಬರ್ತಿರ್ತಾರೆ. ನಮ್ ತಾತ ಎಲ್ಲಿ ನೆಲದ ಮೇಲೆ ಕಾಲಿಟ್ರೆ ಧೂಳಾಗ್ಬಿಡುತ್ತೆ, ಕಾಲ್ ನೋವಾಗುತ್ತೆ ಅಂತ ಹೇಳಿ ನನ್ನನ್ನ ನೆಲದ ಮೇಲೆ ಬಿಡ್ತಿರ್ಲಿಲ್ಲ, ಅಷ್ಟು ಮುದ್ದಾಗಿ ನನ್ನ ನೋಡ್ಕೋತಿದ್ರು. ಹಾಗೆ ಈ ಮನೇಲೂ ನೀವೆಲ್ಲ ನನ್ನನ್ನ ಚೆನ್ನಾಗೇ ನೋಡ್ಕೋತಿದ್ದೀರಾ ಅಂತ ಅವ್ರು ಅನ್ಕೊಂಡಿದ್ದಾರೆ. ಆದ್ರೆ ಅವ್ರಿಗೆ ಈ ಮನೆ ಪರಿಸ್ಥಿತಿ ಏನು ಗೊತ್ತಿಲ್ಲ, ಅದಕ್ಕೋಸ್ಕರ ಅವ್ರು ಬಂದಾಗ ನೀವೆಲ್ರು ನನ್ ಮೇಲೆ ಪ್ರೀತಿ ಇರೋ ತರ ನಡ್ಕೊಳ್ಳಿ. ನಿಮ್ಗೆ ನನ್ ಮೇಲೆ ಎಷ್ಟೇ ದ್ವೇಷ ಕೋಪ ಇದ್ರು ಅವ್ರು ಬಂದ್ ಹೋದ್ಮೇಲೆ ನನ್ ಮೇಲೆ ಎಲ್ಲಾ ತೀರ್ಸ್ಕೊಳ್ಳಿ. ಯಾಕೆಂದ್ರೆ ನಮ್ ತಾತನ್ ಮನ್ಸಿಗೆ ನೋವಾಗೋದು ನಂಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಇಲ್ಲಿವರೆಗೂ ನೀವ್ ಹೇಳಿರೋದೆಲ್ಲ ಮಾಡಿದೀನಿ, ಗೊತ್ತಿಲ್ದಿರೋದನ್ನ ಕಷ್ಟಪಟ್ಟು ತಿಳ್ಕೊಂಡಿದ್ದೀನಿ, ಇನ್ ಮುಂದೆನೂ ಹಾಗೆ ಇರ್ತೀನಿ, ಖುಷಿಯಾಗಿರ್ತೀರಾ, ನಿಮ್ ಕೈ ಮುಗ್ದು ಬೇಡ್ಕೋತೀನಿ ಅಂತ ಝಾನ್ಸಿ ಹೇಳ್ತಾರೆ. ಅಂದ್ರೆ ನೀನ್ ಹೇಳ್ತಿರೋದೇನು, ನಿಮ್ ತಾತನ್ ಮುಂದೆ ನಮ್ಮನ್ನೆಲ್ಲ ನಾಟಕ ಆಡ್ಕೊಂಡಿರುವಂತ ನಿನ್ನ ಏನ್ ಅನ್ಕೊಂಡಿದ್ಯಾ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಕೂಗಾಡ್ತಾರೆ. ಆಗ ಪಲ್ಲವಿ ಮಾತ್ರ, ದೊಡ್ಡಪ್ಪ ಅದ್ರಲ್ಲಿ ಏನ್ ತಪ್ಪಿದೆ, ಅಷ್ಟೆಲ್ಲಾ ರಿಕ್ವೆಸ್ಟ್ ಮಾಡ್ಕೋತಿದ್ರು, ಇವಳು ಕೇಳೋದಕ್ಕೆ ನಾವು ಒಪ್ಕೊಳ್ತಾ ಇದ್ರೆ ನಾವು ಅಂತ ಮನುಷ್ಯತ್ವ ಇಲ್ದೇ ಇರೋರಲ್ಲ ಅಲ್ವಾ, ನಾವು ನಾವು ಸ್ವಲ್ಪ ಮಾನವೀಯತೆಯಿಂದ ನಡ್ಕೊಳ್ಳೋಣ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ಪಲ್ಲವಿ, ಇವಳು ಮಾಡಿರೋದೆಲ್ಲ ಮರ್ತೋದ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಲ್ಲ ದೊಡ್ಡಪ್ಪ, ಹಾಗಂತ ಅವ್ರ ತಾತ ಏನ್ ತಪ್ಪು ಮಾಡಿದ್ದಾರೆ, ಇವಳು ಮಾಡಿರೋ ತಪ್ಪಿಗೆ ತಾತನ್ ಮನ್ಸನ್ನ ನೋವ್ಸೋದು ಎಷ್ಟು ಸರಿ ಹೇಳಿ? ಅವ್ರಿಗೋಸ್ಕರ, ಹಿರಿ ಜೀವಕ್ಕೋಸ್ಕರ ಇವಳು ಬಂದು ನಮ್ ಮುಂದೆ ಕೈ ನೀಡಿ ಬೇಡ್ಕೋತಿರೋದಕ್ಕೋಸ್ಕರ ಅವ್ರ ತಾತ ಬಂದಾಗ ಇವಳ ಜೊತೆ ಪ್ರೀತಿಯಿಂದ ಇರೋಣ ಬಿಡಿ ಅಂತ ಪಲ್ಲವಿ ಹೇಳ್ತಾರೆ. Thank you very much Pallavi ಅಂತ ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ. ನಾವು ಮನುಷ್ಯರೇ, ನಮ್ಗೂ ಮನುಷ್ಯತ್ವ ಇದೆ, ನಿನ್ ಮೇಲಿರೋ ಕೋಪನ ನಿನ್ ತಾತನ್ ಮೇಲೆ ತೋರ್ಸಲ್ಲ ಬಿಡು ಸಾಕ ಅಂತ ಪಲ್ಲವಿ ಹೇಳ್ತಾರೆ. ಅಷ್ಟೇ ಸಾಕು ಪಲ್ಲವಿ, ಅವ್ರು ಬಂದ್ ಹೋದ್ಮೇಲೆ ನೀವ್ ಹೇಗಾರು ಇರಿ, ನಾನಂತೂ ಏನು ಕೇಳಲ್ಲ. ಸರಿ, ಅವ್ರು ಬರೋಷ್ಟ್ರಲ್ಲಿ ನೀರ್ ತುಂಬಿಸ್ಬಿಡ್ತೀನಿ ಅಂತ ಹೇಳಿ ಝಾನ್ಸಿ ಹೋಗ್ತಾರೆ. ಆ ಕಡೆ ಝಾನ್ಸಿ ನೀರನ್ನ ತಗೊಂಡ್ ಹೋಗ್ತಿರ್ತಾರೆ. ಹಿಂದೆ ಕಾರ ಹಾರನ್ ಹೊಡಿತಾನೆ ಇರುತ್ತೆ. ಇದ್ಯಾರಪ್ಪ ಇಷ್ಟೊಂದು ಹಾರನ್ ಹೊಡಿತಾ ಇದಾರೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಸೈಡ್ ಹೋಗ್ತಾರೆ. ಆ ಕಾರಲ್ಲಿ ಬಂದಿರೋರು ಅವ್ರ ತಾತ ಆಗಿರ್ತಾರೆ. ತಾತ ಆಚೆ ಬಂದು ಝಾನ್ಸಿ ನೋಡಿ ತುಂಬಾ ಖುಷಿ ಆಗ್ತಿರ್ತಾರೆ. ಝಾನ್ಸಿಗಂತೂ ಅವ್ರ ತಾತ ನೋಡಿ ತುಂಬಾ ಖುಷಿ ಆಗುತ್ತೆ. ನೀನು ಝಾನ್ಸಿನ, ನಾನೇನ್ ಕನ್ಸ್ ಕಾಣ್ತಿದೀನ ಅಂತ ತಾತ ಹೇಳ್ತಿದ್ರೆ ಅಷ್ಟೊತ್ತಿಗೆ ರಾಯ್ ಬಿಂದಿಗೆನೆಲ್ಲ ಕೆಳಗಡೆ ಇಳಿಸ್ತಾರೆ. ತಾತ ನೀವೇ ಇಲ್ಲಿ ಅಂತ ಝಾನ್ಸಿ ಕೇಳ್ತಿರ್ತಾರೆ. ನಾನೇ ಕಣಮ್ಮ, ನೀನು ನನ್ ಮೊಮ್ಮಗಳು ಝಾನ್ಸಿನ ಅಂತ ಹೇಳಿ ಇಲ್ಲಿ ತಾತ ತುಂಬಾ ಖುಷಿಯಿಂದ ಝಾನ್ಸಿನ ತಪ್ಕೋತಾರೆ. ನೀನ್ ಇಷ್ಟೊಂದ್ ಬದಲಾಗಿರೋದ್ ನೋಡಿ ನಂಗಂತೂ ತುಂಬಾ ಆಶ್ಚರ್ಯ ಆಗುತ್ತೆ. ಮುಂಚೆ ನಾನು ಏನಾದ್ರು ಆ ಕೆಲ್ಸ ಮಾಡು ಈ ಕೆಲ್ಸ ಮಾಡು ಅಂತ ಹೇಳಿದ್ರೆ ನೀನ್ ಮಾಡ್ತಾನೆ ಇರಲಿಲ್ಲ, ಈಗ ನೋಡಿದ್ರೆ ಇಷ್ಟೆಲ್ಲ ಮಾಡ್ತೀರಾ ನೋಡಿ ನಂಗಂತೂ ತುಂಬಾ ಖುಷಿ ಆಗ್ತಿದೆ ಕಣಮ್ಮ. ನಾನು ಅವತ್ತೇ ನಿಂಗೆ ಹೇಳ್ದೆ ನೀನು ನನ್ ತಾಯಿ ತರ ಕಾಣಿಸ್ತೀಯ ಅಂತ, ಆದ್ರೆ ನೀನ್ ನಂಬ್ಲಿಲ್ಲ. ಅವಳು ಹೇಗೆ, ಅವಳು ಕೊಳದತ್ರ ಹೋಗಿ ತಾಮ್ರದ ಬಿಂದಿಗೆಲ್ ನೀರ್ ತರ್ತಿದ್ಲು, ನೀನು ಈ ತರ ರೋಡಲ್ಲಿ ಸ್ಟೀಲ್ ಬಿಂದಿಗೆಲ್ ನೀರ್ ತರ್ತಿದ್ಯಾ, ನೀನು ನನ್ ತಾಯಿನೇ ಕಣೆ, ನಿಂಗೆ ಯಾವ ದೃಷ್ಟಿನೂ ಬೀಳ್ಲಿಲ್ಲ ಅಂದ್ರೆ ಅಷ್ಟೇ ಸಾಕು ಅಂತ ತಾತ ಹೇಳ್ತಾರೆ. ಅಶೋ ತಾತ, ನಂಗೆ ಯಾವ ದೃಷ್ಟಿನೂ ಬೀಳಲ್ಲ ಬಿಡಿ. ತಾತ ಚೆನ್ನಾಗಿದ್ದೀರಾ ಅಂತ ಝಾನ್ಸಿ ಕೇಳ್ತಾರೆ. ಚೆನ್ನಾಗಿದ್ಯಾ ಅಂತ ಕೇಳ್ತಿದ್ದಿಲ್ಲಮ್ಮ, ನೀನು ನೋಡಿದ್ಮೇಲೆ ಹಾಯ್ಸು ಕಡಿಮೆ ಆಯ್ತು, ಜೀವನದ ಆಸಕ್ತಿ ಹೆಚ್ಚಾಯ್ತು ಅಂತ ತಾತ ಹೇಳ್ತಾರೆ. ನಿಜವಾಗ್ಲೂ ರಾಯ್ ನನ್ ಕೈಲಿ ನಂಬಕ್ಕೆ ಆಗ್ತಿಲ್ಲ ಅಂತ ತಾತ ಹೇಳ್ತಿದೆ. ನಂಬ್ಲೇಬೇಕು ಸರ್ ಅಂತ ರಾಯ್ ಹೇಳ್ತಾರೆ. ನನ್ ಮೊಮ್ಮಗಳಿಗೆ ಎಂತ ತಾಳ್ಮೆ ಸಂಸ್ಕಾರ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ಹಿಂದೆ.
ಈಗಿನ ಕಾಲದಲ್ಲಿ ತುಂಬಾ ಕಾಂಪಿಟೇಷನ್, ಎಲ್ಲರೂ ಅವ್ರ ಕೆಲಸದಲ್ಲಿ ಬಿಸಿ ಇದ್ದಾರೆ. ಎಷ್ಟು ಫ್ರೆಂಡ್ಸ್ ಮಾಡ್ಕೊಂಡ್ರು ಸಾಕಾಗಲ್ಲ. ಅದಕ್ಕೆ ನಾನು ಫ್ರೆಂಡ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈ ಫ್ರೆಂಡ್ ಆಪ್ ಅಲ್ಲಿ ನಮ್ಮ ವೇವ್ ಲೆಂತ್ಸ್ ಮ್ಯಾಚ್ ಆಗೋ ತರ ನಾವು ಎಷ್ಟು ಬೇಕಾದ್ರೂ ಫ್ರೆಂಡ್ಸ್ ಮಾಡ್ಕೋಬಹುದು. ಸೋಷಿಯಲ್ ನೆಟ್ವರ್ಕ್ ನ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ನಾವು ಅದೇ ಫ್ರೆಂಡ್ಸ್ ಜೊತೆ ಇದೇ ಆಪ್ ಅಲ್ಲಿ ಗೇಮ್ಸ್ ಕೂಡ ಆಡ್ಬೋದು. ಪಾಯಿಂಟ್ಸ್ ನ ನಾವು ಕ್ಯಾಶ್ ಗೂ ಕನ್ವರ್ಟ್ ಮಾಡ್ಕೋಬಹುದಂತೆ. Isn't that amazing? ನೀವೇನಾದ್ರೂ ಹೊಸ ಬೆಸ್ಟ್ ಫ್ರೆಂಡ್ ಹುಡುಕ್ತಿದ್ದೀರಾ? Don't worry, friend app ಇದೆಯಲ್ಲ. Be yourself with confidence.
मेरी एक भी रील वायरल नहीं हो रही थी। ये देखिए, तेरह सौ व्यूज, पंद्रह सौ व्यूज, बारह सौ व्यूज। फिर मैंने एक सीक्रेट जगह से रील वायरल करना सीखा और फिर ये देखिए, पाँच सौ सतहत्तर के व्यूज, एक पॉइंट दो मिलियन, नौ पॉइंट आठ मिलियन। और इससे देखिए कितने फॉलोअर्स आए हैं।
इससे मुझे अकेले दो हज़ार सात सौ पच्चीस फॉलोअर्स आए। अब आप सोच रहे हो कि ये भाई सीक्रेट जगह कौन सी है, तो सीक्रेट जगह है सीखो ऐप। गूगल स्टोर पे जाइए, सीखो ऐप डाउनलोड कीजिए। यहाँ पे आपको इंस्टाग्राम कैसे वायरल करना है, पूरी इंस्टाग्राम की कैटेगरी है। वायरल रील एडिटिंग करनी है, viral reel filters, viral video के आइडियाज चाहिए, वायरल होने का सीक्रेट चाहिए, व्यूज डबल करके वायरल होने हैं, हर चीज पे इंस्टाग्राम का हर टॉपिक यहाँ पे मिल जाएगा। तो अगर आपको भी मेरी तरह इंस्टाग्राम पे व्यूज ग्रो करने हैं तो सीखो ऐप डाउनलोड कर लो। इंस्टॉल now पे क्लिक करो और अभी सीखो ऐप डाउनलोड करो।
ಈ ಹಿಂದೆ ಯಾರೋ ಹಿಂದೆ ಬಂದು ಹಾರ್ನ್ ನೋಡ್ದ ಅಂತ ಹೇಳಿ ಆ ಕಾರ್ನೆ ಸುಟ್ಟಾಕ್ತವಳು ನನ್ ಮೊಮ್ಮಗಳು. ಇವಾಗ ನೋಡಿದ್ರೆ ಎಷ್ಟು ಸಂಸ್ಕಾರವಂತ್ಲ ತರ ಏನು ಜಗಳ ಮಾಡ್ದೆ ಸೈಡ್ ಹೋಗಿ ನಿಂತ್ಕೊಂಡ್ಲು ಅಂತ ಸಂಸ್ಕಾರ ನನ್ ಮಗ್ಳು ನನ್ ಮೊಮ್ಮಗಳು ಕಲ್ತಿದ್ದಾಳೆ. ನಾನ್ ಸರ್ಪ್ರೈಸ್ ಕೊಟ್ಟು ಬಂದಿದ್ದೆ ಒಳ್ಳೇದಾಯ್ತು. ಅದ್ ಕೊಟ್ಟು ಬಂದಿರೋದ್ರಿಂದನೇ ನನ್ ಮೊಮ್ಮಗಳು ಈ ತರ ರೋಡಲ್ಲಿ ಬಿಂದಿಗೆ ಇಟ್ಕೊಂಡು ಹೋಗ್ತಿರೋದು ನೋಡ್ದಂಗಾಯ್ತು. ಇಲ್ಲ ಅಂದ್ರೆ ನಾವ್ ಹೇಳ್ ಹೋಗಿದ್ರೆ ಹಾಗೆ ಬಾಗ್ಲತ್ರ ನಿಂತ್ಕೊಂಡು ತಾತ ಬರ್ತಿರ್ತಾರೆ, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡು ಅಲ್ಲೇ ಓಡಾಡ್ತಿದ್ಲು. ಅದನ್ ಬಿಟ್ಲು ಈ ತರ ರಸ್ತೆಗ್ ಬರ್ತಿದ್ಲಾ. ಈಗ ಒಂದ್ ಮನೆ ಸೊಸೆ ತರ ಕಾಣಿಸ್ತಿದ್ಯಾ ಅಂತ ತಾತ ಹೇಳ್ತಾರೆ. ಅಯ್ಯೋ ಸರ್ ಏನ್ ಹೇಳ್ತೀರಾ, ಝಾನ್ಸಿ ಮೇಡಮ್ ಮನೆಯವರು ಝಾನ್ಸಿ ಮೇಡಮ್ಗೆ ಮನೆ ಕೆಲ್ಸನೇ ಮಾಡ್ಬೇಡ ಅಂತ ಹೇಳ್ತಾರಂತೆ. ನಮ್ ಮೇಡಮ್ ಮನೆ ಕೆಲಸ ಮಾಡಿದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಅವ್ರಿಗೆ ಎಲ್ಲ ಕೆಲಸ ಮಾಡ್ತಾರಂತೆ ಅಂತ ರಾಯ್ ಹೇಳ್ತಾರೆ. ಅದು ಒಬ್ಬ ಗೃಹಿಣಿನ ಬೆಳಕು, ಅದು ಗೃಹಿಣಿದು ಕರ್ತವ್ಯ ಕಣೋ. ನೀನು ಈ ತರ ರೋಡಲ್ಲಿ ಬಿಂದಿಗೆಯಲ್ಲಿ ನೀರ್ ತಗೊಂತಾ ಹೋಗಿ ನಂಗೆ ಸರ್ಪ್ರೈಸ್ ಕೊಟ್ಟಿದ್ಯಾ, ನಾನು ನಿಂಗೊಂದು ಸರ್ಪ್ರೈಸ್ ಕೊಡ್ಬೇಕಲ್ವಾ ಅಂತ ತಾತ ಹೇಳ್ತಾರೆ. ನೀವು ಬಂದಿರೋದೇ ನಂಗೆ ದೊಡ್ಡ ಸರ್ಪ್ರೈಸ್, ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಏನಿರುತ್ತೆ ತಾತ ಅಂತ ಜಾಸ್ತಿ ಕೇಳ್ತಾರೆ. ಇದೇಮಾ ಇದು ಸ್ವಲ್ಪ ತಾಡಿ ಅಂತ ಹೇಳಿ ಇಳ್ದು ಬಾರಮ್ಮ ಅಂತ ಇಲ್ಲಿ ತಾತ ಹೇಳ್ತಾರೆ. ತುಳಸಿ ಕಾರಿಂದ ಇಳ್ದು ಬರ್ತಾರೆ. ಇಲ್ಲಿ ತುಳಸಿ ಹಾಗೂ ಪ್ರಣವ್ ನೋಡಿ ಝಾನ್ಸಿ ಮಾತ್ರ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ಪಲ್ಲವಿ ಏನೋ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅಲ್ಲಮ್ಮ ಪಲ್ಲವಿ, ನಿನ್ ತಲೆಯಲ್ಲಿ ಏನಿದೆ, ಏನ್ ಮಾಡಕ್ ಹೊರಟಿದ್ಯಾ, ಅವಳು ನಮ್ಮ ಮನೆ ಬಿಟ್ಟು ಹೊಡ್ಸೋದಿಕ್ಕೆ ಸಣ್ಣ ಅವಕಾಶ ಕೊಡು ದೇವ್ರೆ ಅಂತ ಕೇಳ್ತಾ ಇದ್ದೆ. ಯಾ ದೇವ್ರೆ ದೊಡ್ಡ ವರ ಕೊಟ್ರು ನೀನ್ ಯಾಕೆ ಉಪಯೋಗಿಸ್ಕೊತಿಲ್ಲ ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ಇಲ್ಲೇ ದೊಡ್ಡಪ್ಪ, ನೀವು ನನ್ನ ತಪ್ಪು ತಿಳ್ಕೊತಿರೋದು, ಕೊಟ್ಟಿರೋ ವರನ ಬಿಟ್ಕೊಟ್ಟಿಲ್ಲ, ನಮ್ಗೆ ಅನುಕೂಲ ಆಗೋ ರೀತಿ ಬದಲಾಯಿಸ್ಕೊಂಡಿದೀನಿ ಅಷ್ಟೇ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲಮ್ಮ ಪಲ್ಲವಿ, ಅವಳು ಹೇಳ್ದಂಗೆ ನಾಟಕ ಮಾಡಿದ್ರೆ ಅದರಿಂದ ನಮ್ಗೇನ್ ಅನುಕೂಲ ಆಗುತ್ತೆ ಅಂತ ರಾಘು ದೊಡ್ಡಮ್ಮ ಕೇಳ್ತಾರೆ. ದೊಡ್ಡಮ್ಮ, ಮೊದಲನೇದಾಗಿ ನಾವು ಅವ್ರ ತಾತನ್ ಮುಂದೆ ನಾಟಕ ಆಡ್ತಿಲ್ಲ, ಅವ್ಳ ಮುಂದೆ ಮಾಡಿದ್ದು ನಾಟಕ ಅಂತ ಪಲ್ಲವಿ ಹೇಳ್ತಾರೆ. ನೀನ್ ಏನ್ ಹೇಳ್ತಿದ್ಯಾ ನಂಗೆ ಅರ್ಥ ಆಗ್ತಿಲ್ಲ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಒಂದ್ ವೇಳೆ ನಾವು ಅವಳು ಹೇಳಿದ್ನ ಒಪ್ಕೊಂಡಿಲ್ಲ ಅಂದಿದ್ರೆ ಅವಳು ಏನ್ ಮಾಡ್ತಿದ್ಲು ಅಂತ ಪಲ್ಲವಿ ಕೇಳ್ತಾರೆ. ಇವಳು ಯಾಕೋ ಒಪ್ಕೋತಿಲ್ಲ ಇವ್ರು ಅಂತ ಹೇಳಿ ಹೇಗಾದ್ರೂ ಮಾಡಿ ಅವ್ರ ತಾತನ ವಾಪಸ್ ಕಳಿಸ್ತಿದ್ಲು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಆಗ ನಮ್ಗೇನ್ ಲಾಭ ಆಗ್ತಿತ್ತು ಅಂತ ಪಲ್ಲವಿ ಹೇಳ್ತಾರೆ. ಆಗ ರಾಘು ದೊಡ್ಡಪ್ಪಂಗೆ ಹೌದಲ್ವಾ ಪಲ್ಲವಿ, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ನಾನು ಈ ಆಂಗಲ್ ಅಲ್ಲಿ ಯೋಚನೆ ಮಾಡೇನೆ ಈ ನಿರ್ಧಾರಕ್ಕೆ ಬಂದಿದ್ದು. ದೊಡ್ಡಪ್ಪ, ಸಮಯ ಮತ್ತೆ ಅವಕಾಶ ಒಂದ್ಸಲ ಕಳ್ಕೊಂಡ್ರೆ ಮತ್ತೆ ಬರಲ್ಲ, ಅದ್ ಬಂದಾಗ್ಲೇ ಅದನ್ನ ಬಳಸ್ಕೋಬೇಕು, ಆ ಝಾನ್ಸಿನ ಈ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಪಲ್ಲವಿ ಹೇಳ್ತಿರೋದ್ನ ಇಲ್ಲಿ ಸಂಗೀತ ಕೇಳಿಸ್ಕೊತಿರ್ತಾರೆ. ಹಂಗಾದ್ರೆ ನಿನ್ ಮಾತಿನರ್ಥ ಅವಳು ಝಾನ್ಸಿ ಹೇಳ್ದಂಗೆ ನಾವು ಅವಳ ಜೊತೆ ನಡ್ಕೋಬಾರ್ದು ಅದೇ ಅಲ್ವಾ ಅಂತ ಇಲ್ಲಿ ರಾಘು ದೊಡ್ಡಮ್ಮ ಹೇಳ್ತಾರೆ. ಎಸ್ ದೊಡ್ಡಮ್ಮ, ನೀವ್ ಹೇಳ್ತಿರೋದು ಕರೆಕ್ಟ್ ಆಗಿದೆ ಅಂತ ಪಲ್ಲವಿ ಹೇಳ್ತಾರೆ. ಸರ್ಪ್ರೈಸ್ ಕೊಡಕ್ ಬರ್ತಿರೋ ಅವ್ರ ತಾತಂಗೆ ಶಾಕ್ ಕೊಡೋಣ ಅಂತ ಹೇಳಿ ಇಲ್ಲಿ ಪಲ್ಲವಿ ಪ್ಲಾನ್ ಮಾಡ್ಕೋತಾರೆ. ಇದನ್ನೆಲ್ಲ ಸಂಗೀತ ಕೇಳಿಸ್ಕೊತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.